ಕಿಚನ್ ಸ್ಲ್ಯಾಬ್ಗೆ ಹಚ್ಚೋಕೆ ಅಂತ ಈ ರೀತಿಯಾದಂಥ ಶೀಟನ್ನು ತರಿಸಿದ್ದೀನಿ. ಅದನ್ನೀಗ ಅರ್ಧದಷ್ಟು ಹಚ್ಚಿದ್ದೀನಿ, ಇನ್ನೊಂದು ಸ್ವಲ್ಪ ಹಚ್ಚೋದಿದೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಹಚ್ಕೊಂಡಿದ್ದೀನಿ. ಮೊದಲು ಈ ರೀತಿಯಾಗಿತ್ತು, ಇನ್ನೊಂದು ಸ್ವಲ್ಪ ಹಚ್ಚೋದು ಬಾಕಿ ಇದೆ. ಈ ಪೀಸನ್ನು ಇನ್ನು ಅಲ್ಲಿ ಹಚ್ಕೋಬೇಕು. ಈ ರೀತಿಯಾಗಿ ಇದೆ ನೋಡಿ. ಇದನ್ನು ಈ ರೀತಿಯಾಗಿ ಬಿಡಿಸ್ಕೊಂಡು ಹಚ್ಕೋಬೇಕು. ಇಲ್ಲಿ ಗಮ್ ಇದೆ ನೋಡಿ. ಈ ರೀತಿ ಇದನ್ನ ಸ್ವಲ್ಪ ಬಿಡಿಸ್ಕೊಂಡಿದ್ದೀನಿ, ಈಗ ಅಂಟಿಸ್ತೀನಿ.
ಮೂತ್ ಬರ್ದ ಬೇಡ.
ಬರಲ್ಲ.
ಒಳಗೆ ಹಾಕೋತಿ ಈಗ ಸಿಮೆಂಟ್ ಅದು.
ಹಾಕೋದೈತಿ ಅದ, ಇದು ಮಾಡ್ಬೇಕಪ್ಪ. ನೀರ್ ಬಾಯ್ ಮಸಲಾ ನೀರ್ ಬಾಯ್.
ನಾವಿದು ಹತ್ತ ಹತ್ತಿದ.
ಬಾಯ್ನಿಗಪ್. ಇಲ್ಲಿ ನಾನು ಆನಿಯನ್ ಕಟ್ ಮಾಡೋಕ್ಕೆ ಅಂತ ಈ ಮಷಿನಲ್ಲಿ ಹಾಕ್ತಾಯಿದ್ದೆ. ಈ ರೀತಿಯಾಗಿ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಬ್ಲೇಡು. ಇದನ್ನು ಈ ರೀತಿಯಾಗಿ ಇಲ್ಲಿ ಒಂದು ಹೋಲ್ ಇರುತ್ತೆ, ಅದಕ್ಕೆ ಹಾಕ್ಕೊಂಡು ಕಟ್ ಮಾಡಿದಂಥ ಈರುಳ್ಳಿನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ನೋಡಿ ಎಷ್ಟು ಫೈನಾಗಿ ಚಾಪ್ ಆಗುತ್ತೆ ಅಂತ. ಈ ರೀತಿಯಾಗಿ ಹಾಕಿದ ಮೇಲೆ ಕ್ಯಾಪನ್ನು ಹಾಕ್ಕೊಳ್ಳಿ. ಇದ್ರದ್ದು ಇದು ಮೋಲ್ಡು ಈ ರೀತಿಯಾಗಿ ಹಾಕ್ಕೊಂಡು ಈ ರೀತಿಯಾಗಿ ಪ್ರೆಸ್ ಮಾಡ್ತಾ ಹೋದರೆ ಇದು ಆಗಿ ನಮಗೆಷ್ಟು ಚಾಪ್ ಆಗಿ ಬೇಕೋ, ಎಷ್ಟು ಸಣ್ಣದಾಗಿ ಬೇಕೋ ಅಷ್ಟು ನಾವು ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೊಬಹುದು.
ನೋಡೋಣ ಎಷ್ಟು ಸಣ್ಣದಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ಸಣ್ಣದಾಗಿ ಬಂದಿದೆ ಈರುಳ್ಳಿ, ಎಷ್ಟು ಸಣ್ಣದಾಗಿ ಬಂದಿದೆ ಈರುಳ್ಳಿ ನೋಡಿ. ಕಟ್ ಮಾಡಿದಂಥ ಈರುಳ್ಳಿನ ಇನ್ಸ್ಟಂಟ್ ರವೆ ಪಡ್ಡು ಮಾಡ್ತಾಯಿದ್ದೆ, ಅದಕ್ಕೆ ನಾನಿಲ್ಲಿ ಹಾಕ್ಕೊಳ್ತೀನಿ.
ಮಷಿನ್ಗೆ ಹಾಕಿ ಮೆಣಸಿನ್ಕಾಯನ್ನು ಸಣ್ಣ ಮಾಡಿಕೊಂಡೆ.
ಮಕ್ಕಳಿಗೋಸ್ಕರ ನಾನು ಇನ್ಸ್ಟಂಟಾಗಿ ಇಲ್ಲಿ ರವೆ ಪಡ್ಡನ್ನು ಮಾಡ್ತಾಯಿದ್ದೀನಿ.
ನೋಡಿ ಎಷ್ಟು ಫೈನಾಗಿ ಚಾಪ್ ಆಗಿದೆ ಅಂತ. ಆಮೇಲೆ ಮಕ್ಕಳಿಗೆ ತಿನ್ನೋಕೆ ಅಂತ ಹೇಳಿ ಪಡ್ಡನ್ನು ಹಾಕಿಕೊಟ್ಟೆ. ಇವತ್ತು ನಾವು ಖಾರವನ್ನು ಮಾಡಬೇಕಂತ ಇದ್ವಿ, ಮಸಾಲೆ ಖಾರ. ಅದಕ್ಕಾಗಿ ಇಷ್ಟೊಂದೆಲ್ಲ ಮಸಾಲೆನ ಹುರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈ ಮಸಾಲೆನ ನಾವು ಪುಡಿಯಾದಂಥ ಖಾರಕ್ಕೆ ಕೂಡ್ಸೋಕೆ ಕೊಡಬೇಕಂತ ಹೇಳಿ ರೆಡಿ ಮಾಡ್ಕೊಂಡಿದ್ವಿ. ಇಲ್ಲಿ ನೋಡಿ ಏನೇನು ಹಾಕಿದ್ವಿ ಅಂಥೇಳಿ ಇದನ್ನೆಲ್ಲ ರೆಡಿ ಮಾಡಿ ಮಾಡಿಸ್ಕೊಂಬಂದ್ಮೇಲೆ ಇಲ್ಲಿ ನಮ್ಮ ಅತ್ತೆ ಅದನ್ನು ನೋಡ್ತಾಯಿದ್ರು. ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡಿ ನಮ್ಮ ಅತ್ತೆ ಇಲ್ಲಿ ಡಬ್ಬಿಲಿ ಹಾಕಿ ತುಂಬಿ ಇಟ್ಟರು. Thank you for watching my video. Subscribe my YouTube channel.